Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇದು ಮಂಗಳವಾರ ದಿವಸ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಾನು ಟಿಫನು ಬ್ರೇಕ್ಫಾಸ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇವಾಗ ಹನ್ನೆರಡು ಗಂಟೆಗೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋದಕ್ಕೆ ಒಂದೊಂದೇ ಇಂಗ್ರೀಡಿಯೆಂಟ್ನ ನಾನು ಹುರ್ಕೊಳ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಅರ್ಧ ಕೆ ಜಿ ಒಣಕೊಬ್ಬರಿನ ತುರಿದಿರೋದು ಫ್ರೆಶ್ಶಾಗಿ ನಾನು ಕೊಬ್ಬರಿನ ತೊಗೊಂಡು ಬಂದಿರ್ತೀನಿ. ನಾನು ಲಡ್ಡು ಮಾಡೋ ದಿವಸ ಹಿಂದಿನ ದಿವಸನೇ ಎಲ್ಲ ಇಂಗ್ರೀಡಿಯೆಂಟ್ನ ತೊಗೊಂಡು ಬರ್ತೀನಿ. ಏನಿದೆ ಏನಿಲ್ಲ ಮನೆಯಲ್ಲಿ ಚೆಕ್ ಮಾಡ್ತೀನಿ. ಕೆಲವೊಂದು ಸಾರಿ ಆಳ್ವಿ ಇರುತ್ತೆ, ಅಂಟು ಬೇಕಾದಷ್ಟಿರುತ್ತೆ, ಮತ್ತು ಓಮ್ ಕಾಳು, ಆಮೇಲೆ ಏಲಕ್ಕಿ ಲವಂಗ ಇರುತ್ತೆ, ಗಸಗಸೆ ಇರುತ್ತೆ, ಆಮೇಲೆ ಕೆಲವೊಂದು ಸಾರಿ ಒಂದು ಗಿಟಕು ಒಣಕೊಬ್ಬರಿ ಇರುತ್ತೆ, ಬೆಲ್ಲ ಅಂತೂ ಇದ್ದೇ ಇರುತ್ತೆ. ಮತ್ತು ಡ್ರೈ ಫ್ರೂಟ್ಸ್ ಯಾವ್ದ್ಯಾವ್ದು ತರಬೇಕು ಅದನ್ನೆಲ್ಲ ನಾನು ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಒಂದು ಸಾರಿ ಡ್ರೈ ಫ್ರೂಟ್ಸ್ಗಳ್ನ ಚೆಕ್ ಮಾಡ್ತೀನಿ. ಯಾವುದಿರಲ್ಲ ಅದನ್ನು ಮಾತ್ರ ನಾನು ಲಿಸ್ಟ್ ಮಾಡಿಕೊಂಡು ಶಾಪಿಗೆ ಹೋಗಿ ತೊಗೊಂಡು ಬರ್ತೀನಿ. ಒಣಕೊಬ್ಬರಿನ ಫ್ರೆಶ್ ಆಗಿ ತಂದಿದ್ದೆ, ಅರ್ಧ ಕೆ ಜಿ ಗಿಟಕು ಒಣಕೊಬ್ಬರಿ. ಅದನ್ನು ಹಿಂದಿನ ದಿವಸ ರಾತ್ರಿಯೇ ಎಲ್ಲ ನಾನು ತುರಿದು ಈ ಥರ ಒಂದು ಪಾಲಿಥಿನ್ ಪ್ಲಾಸ್ಟಿಕ್ ಕವರ್ಗೆ ಹಾಕಿ ಎಲ್ಲ ಎತ್ತಿ ಇಟ್ಕೊಂಡಿರ್ತೀನಿ. ಸೊ ಮತ್ತೆ ನಾವು ಮಾರನೇ ದಿವಸ ಬೆಳಗ್ಗೆ ಆದಷ್ಟು ಬೇಗ ನಾವು ಲಡ್ಡು ಮಾಡಿದ್ರೆ ಒಳ್ಳೆಯದು. ಯಾಕೆಂದರೆ ಕೊಬ್ಬರಿ ಎಲ್ಲ ತುರಿದು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಚಾಪ್ ಮಾಡಿ ಇಟ್ಟಿರ್ತೀವಲ್ವ, ಬಾದಾಮು, ಪಿಸ್ತಾ ಮತ್ತು ಗೋಡಂಬಿ ಇರ್ಬೋದು. ಗೋಡಂಬಿ ನಾನು ಇದಕ್ಕೆ ಹಾಕಿಲ್ಲ, ಯಾಕೆಂದರೆ ಅಂದರೆ ಯಾರಾದರೂ ಸಣ್ಣ ಇರೋರಿದ್ದರೆ, ತುಂಬ ಸಣ್ಣಕ್ಕಿರೋರಿದ್ದರೆ, ಕಡ್ಡಿ ಥರ ಇರೋರಿದ್ದರೆ ಗೋಡಂಬಿ ತಿಂದರೆ ಒಳ್ಳೆಯದು, ದಪ್ಪ ಆಗ್ತಾರೆ. ಗೋಡಂಬಿ ತಿಂದರೆ ಮೈ ಬರುತ್ತೆ, ಮದ ಅದು. ಅದಕ್ಕೇ ನಾನು ಗೋಡಂಬಿ ನಾನು ಇಷ್ಟಪಡಲ್ಲ. ಇವಾಗ ನಾರ್ತ್ ಇಂಡಿಯನ್ ಕರ್ರಿ ಮಾಡ್ತಾರಲ್ವ ರೆಸ್ಟೋರೆಂಟಲ್ಲಿ, ಅದರಲ್ಲಿ ಗೋಡಂಬಿ ಪೇಸ್ಟು, ಗಸಗಸೆ ಪೇಸ್ಟೆಲ್ಲ ಹಾಕಿರೋದ್ರಿಂದ ಅದು ತುಂಬ ಮದ, ಹೆವಿ, ಅದರಲ್ಲಿ ಇದು ಎಲ್ಲ ಆಯಿಲೆಲ್ಲ ಆ ಥರ ಎಲ್ಲ ಇರುತ್ತೆ. ಹಾಗಾಗಿನೇ ಅದು ತುಂಬ ಟೇಸ್ಟಿಯಾಗಿರುತ್ತೆ. ಪನ್ನೀರ್ ಗ್ರೇವಿ ಇರ್ಬೋದು, ತುಂಬ ಗ್ರೇವಿ ಎಲ್ಲ ಇರುತ್ತಲ್ವ ನಾರ್ತ್ ಇಂಡಿಯನ್ ಕರೀಸು. ಸೊ ಮನೆಯಲ್ಲೂ ನಾವು ಅದೇ ಥರನೇ ಮಾಡ್ಕೊಳ್ಬೋದು. ಹೀಗೆ ಗೋಡಂಬಿ ಸ್ವಲ್ಪ ಜಾಸ್ತಿ ಬಳಸಿದ್ರೆ ಒಂದು ಅದು ಮದ, ದಪ್ಪ ಆಗ್ತೀವಿ. ನನಗೆ ದಪ್ಪ ಆಗೋಕ್ಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರನೇ ನಾನು ಗೋಡಂಬಿ ಇದರಲ್ಲಿ ಹಾಕ್ತಾಯಿಲ್ಲ. ಇವಾಗ ನಾನು ಇಷ್ಟನ್ನು ಮಾತ್ರ ಇವಾಗ ಹುರ್ಕೊಳ್ತಾ ಇದ್ದೀನಿ. ಬಾದಾಮಿ, ಆಮೇಲೆ ಕ್ಯಾಶ್ಯೂ ಅಲ್ಲ, ಬಾದಾಮಿ, ಪಿಸ್ತಾ, ಒಣದ್ರಾಕ್ಷಿ, walnut, pumpkin seeds, sunflower seeds, watermelon seeds. So ಇದು ಇಷ್ಟೆಲ್ಲನೂ ನಾನು ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡು ಮತ್ತು ಸೀಡ್ಸ್ ಎಲ್ಲ ತೊಗೊಂಡು ಏನು ಒಂದೊಂದೇ ನಾನು ಫ್ರೈ ಮಾಡ್ಕೊಳ್ಬೇಕು. ಇದೇ ಒಂದು ಇವಾಗ ಕೆಲಸ ಇರೋದು ಮೇನ್. ತುಪ್ಪ ಎಷ್ಟು ಬೇಕಷ್ಟು, ಎರಡೆರಡು ಟೇಬಲ್ ಸ್ಪೂನ್ ಇಲ್ಲ ಒನ್ ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಎಲ್ಲ. ಆಮೇಲೆ ಅಂಟೂ ಇರುತ್ತೆ, ಅಂಟುನ ಫ್ಲವರ್ ಥರ ಆಗುತ್ತೆ ಅದು. ಆ ಥರ ನಾವು ಚೆನ್ನಾಗಿ ಮಲ್ಲಿಗೆ ಹೂವು ಅರಳುತ್ತಲ್ಲ ಆ ಥರ ಅರಳುತ್ತೆ ಅಂಟು, ಅಷ್ಟು ಚೆನ್ನಾಗಿ ಅರಳಬೇಕು. ಅದನ್ನು ಅಷ್ಟೇ ನಾನು ಫ್ರೆಶ್ ಆಗಿ ಚೆನ್ನಾಗಿರೋದು ತೊಗೊಂಡು ಬಂದಿದ್ದೀನಿ. ಇವಾಗ ತುಪ್ಪ ನೋಡಿ, ಅದು ಏನದು ಆರ್ಗ್ಯಾನಿಕ್ ತುಪ್ಪ ಅಂತೆ, ಅದನ್ನು ತೊಗೊಂಡು ಬಂದು ನಾನು ಇದಕ್ಕೆ ಬಳಸ್ತಾ ಇದ್ದೀನಿ. ಸೊ ಈ ಥರ ನಾನು ಲಾಸ್ಟ್ ಟೈಮು ಒಂದು ಪ್ರೀವಿಯಸ್ ವ್ಲಾಗಲ್ಲಿ ಅಂಟಿನುಂಡೆ ಮಾಡಿರೋದನ್ನೇ ನಾನು ಶೇರ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ಔಟ್ ಮಾಡ್ಕೋಬೋದು. ನಾನು ಇಲ್ಲಿ ಮ ಅದು ತುಂಬ ಲೆಂದಿ ಆಗಿದೆ, ನಾನು ಮಾತಾಡಿಕೊಂಡು ನಿಮ್ಮ ಜೊತೆ ಹೀಗೆ ಈ ಥರ ಹುರಿಬೇಕು, ಈ ಥರ ಹಾಕಬೇಕು ಅಂತ ಎಲ್ಲ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ನಾನು ಮಾತಾಡಿಕೊಂಡು ವ್ಲಾಗ್ ಮಾಡಿದ್ದೆ. ಆದರೆ ನಾನೇ ಇವಾಗ ಅದನ್ನು ಫಾಸ್ಟ್ ಮೋಡಲ್ಲಿ ಹಾಕಿದ್ದೀನಿ. ಇದು ನೋಡಿ ಅಂಟು, ಅಂಟನ್ನ ಈ ಥರ ಮಲ್ಲಿಗೆ ಹೂವು ಥರ ಹುರಿಬೇಕು, ಆವಾಗ ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಸೊ ಒಂದು ಕ್ವಾಂಟಿಟಿನಲ್ಲಿ ನಾವು ಇದನ್ನೆಲ್ಲ ಇಂಗ್ರೀಡಿಯೆಂಟ್ನ ತಗೊಳ್ಬೇಕಾಗುತ್ತೆ. ಅರ್ಧ ಕೆ ಜಿ ಒಣಕೊಬ್ಬರಿ ಇದ್ದರೆ ಅರ್ಧ ಕೆ ಜಿ ಖರ್ಜೂರ, ಅರ್ಧ ಕೆ ಜಿ ಬೆಲ್ಲ, ಬಾಕಿ ಎಲ್ಲ ಒಂದು ಡ್ರೈ ಫ್ರೂಟ್ಸು ಒಂದು ಹಂಡ್ರೆಡ್ ಹಂಡ್ರೆಡ್ ಗ್ರಾಮಷ್ಟು ತಗೊಂಡ್ರಾಯಿತು. ಅಂದರೆ ಬಾದಾಮಿ, ಆಮೇಲೆ ಪಿಸ್ತಾ, ಮತ್ತು ಡ್ರ ಏನದು ಕಿಶ್ಮಿಶು ಅದೆಲ್ಲನೂ ನಾವು ಸ್ವಲ್ಪ ನೂರು ಗ್ರಾಮಷ್ಟು ತೊಗೊಂಡ್ರೂ ಸಾಕಾಗುತ್ತೆ. ಇವಾಗ ಪಿಸ್ತಾ ಹಾಕ್ತಾಯಿದ್ದೀನಿ, ಬಾದಾಮಿ ಹಾಕ್ತಾಯಿದ್ದೀನಿ. ಆಮೇಲೆ ಹಸಿ ಖರ್ಜೂರ ಸ್ವಲ್ಪ ತೊಗೊಂಡಿದ್ದೀನಿ, ಒಣ ಖರ್ಜೂರನೂ ತೊಗೊಂಡಿದ್ದೀನಿ. ಹಸಿ ಖರ್ಜೂರ ಸೀಡ್ಲೆಸ್ಸು ಇರುತ್ತೆ, ಸೀಡ್ ಇರೋದು ಇರುತ್ತೆ. ನಾನು ಇಲ್ಲಿ ತೊಗೊಂಡಿದ್ದು ಅದರಲ್ಲಿ ಸೀಡ್ ಇತ್ತು, ಅದನ್ನು ಮತ್ತೆ ನಾನು ಸೀಡೆಲ್ಲ ತೆಗೆದು ಅದನ್ನು ಸಣ್ಣ ಕಟ್ ಮಾಡಿ ಇದ್ರ ಜೊತೆ ಮಿಕ್ಸ್ ಮಾಡ್ತೀನಿ. ಹಸಿ ಖರ್ಜೂರ ಹಾಕಿದಾಗ ಸ್ವೀಟ್ನೆಸ್ ಕೂಡ ಸ್ವೀಟ್ನರ್ ಥರ ಅದು ವರ್ಕ್ ಆಗುತ್ತೆ. ಅಂದರೆ ಬೆಲ್ಲ ಏನು ಅಷ್ಟೊಂದು ಕೆಲ್ ಸ್ವಲ್ಪ ಬೇಕು ಅಂದರೆ ಕಡಿಮೆ ಹಾಕ್ಕೊಂಡ್ರೂ ಪರವಾಗಿಲ್ಲ. ಹಸಿ ಖರ್ಜೂರನಲ್ಲಿರೋ ಒಂದು ಸಿಹಿ ಅಂಶ ಏನಿರುತ್ತೆ ಸ್ವೀಟು, ಅದನ್ನೇ ಇದಕ್ಕೆ ಬ್ಯಾಲೆನ್ಸ್ ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ ಹಸಿ ಖರ್ಜೂರ ಸ್ವಲ್ಪ ಸ್ಟಿಕ್ಕಿ ಅಂಟು ಥರನೂ ಇರುತ್ತೆ, ಉಂಡೆ ಕಟ್ಟೋದಕ್ಕೂ ನಮ್ಗೆ ಸುಲಭ ಆಗುತ್ತೆ. ಅದಕ್ಕೋಸ್ಕರನ ಅರ್ಧ ಕೆ ಜಿ ನಾನು ಹಸಿ ಖರ್ಜೂರ ತೊಗೊಂಡಿದ್ದೀನಿ, ಕಾಲು ಕೆ ಜಿ ಒಣ ಖರ್ಜೂರ. ಅದು ಒಣ ಖರ್ಜೂರನ ಕಲ್ಲಿಂದ ಕುಟ್ಟಿ ಅದರಲ್ಲಿರೋ ಬೀಜ ಸೀಡನ್ನ ತೆಗೆದು ಮತ್ತು ಅದನ್ನು ಸ್ವಲ್ಪ ಮಿಕ್ಸಿಗೆ ಹಾಕಿ ಸ್ವಲ್ಪ ತರಿತರಿಯಾಗಿ ದಲಿಯಾ ಥರ ತರ್ತರಿಯಾಗಿ ನಾನು ಒಣಕೊಬ್ಬರಿ ಅಂದರೆ ಇದು ಒಣಖರ್ಜೂರನ ಮಾಡಿಟ್ಕೊಂಡಿದ್ದೀನಿ. ಸೊ ಹಾಗೆ ಒಣಖರ್ಜೂರನೂ ಕುಟ್ಟೋದು ತುಂಬ ಕೆಲಸ ಇರುತ್ತಲ್ವ. ಅರ್ಧ ಕೆ ಜಿ ಒಣಕೊ ಒಣಖರ್ಜೂರ ತಗೊಂಡಾಗ ಅದನ್ನು ನಾವು ಹಿಂದಿನ ದಿವಸನೇ ಚೆನ್ನಾಗಿ ಕಲ್ಲಲ್ಲಿ ಕುಟ್ಟಿ ಅದ್ರ ಸೀಡ ಅದ್ರ ಬೀಜ ಎಲ್ಲ ತೆಗೆದು ಅದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಇಲ್ಲ ಕುಟ್ಬಿಟ್ಟು ನಾವು ಇಟ್ಕೊಳ್ಬೇಕಾಗತ್ತೆ. ಸೊ ಇದು ಒಂದು ಪ್ರೊಸೀಜರು ಜಾಸ್ತಿ ಟೈಮ್ ತಗೊಳುತ್ತೆ. ಹಾಗಾಗಿನೇ ನಾವು ಒಂದೊಂದು ಕೆಲಸನೂ ಸರಿಯಾಗಿ ನೋಡಿ ಮಾಡಿ ಮಾಡಿಕೊಳ್ಬೇಕು. ಅಂದರೆ ಹಿಂದಿನ ದಿವಸನೇ ಸ್ವಲ್ಪ ಪ್ರಿಪ್ರೇಷನ್ ಮಾಡಿಟ್ಟರೆ ಈಸಿ ಆಗಿರುತ್ತೆ. ಜಾಸ್ತಿ ಇಂಗ್ರೀಡಿಯೆಂಟ್ ಇದ್ದಾಗ ಇಬ್ಬರಿದ್ದರೆ ಉಂಡೆ ಕಟ್ಟೋಕ್ಕೆ ಸಹಾಯ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ನಾನು ಒಬ್ಬಳೇ ಇದ್ದಾಗ ನನಗೆ ಇದು ಒಂದು ಸ್ವಲ್ಪ ಕೆಲವೊಂದು ಸಾರಿ ಯಾರಾದರೂ ಇದ್ದರೆ ಹೆಲ್ಪ್ ಆಗುತ್ತೆ ಅನಿಸುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ಮಾಡ್ತೀನಿ, ಅಭ್ಯಾಸ ಇದೆ, ಏನು ಮಾಡೋಕ್ಕಾಗಲ್ಲ. ಅದರಲ್ಲಿ ಈಶಾನಿ ಬೇರೆ ಕೇಜಲ್ಲಿ ಇರ್ತಾಳೆ, ಅವಳನ್ನ ಕೇಜಲ್ಲೇ ಮಲಗಿಸಿದ್ದೀನಿ, ಇವಾಗ ಮಲ್ಕೊಂಡಿದ್ದಾಳೆ. ಅವಳಿಗೆ ಎರಡೂವರೆಗೆ ಸರಿಯಾಗಿ ಊಟ ಕೊಡಬೇಕು. ಇವಾಗ ಹನ್ನೆರಡು ಗಂಟೆ ಆಗಿದೆ. ಹನ್ನೆರಡು ಗಂಟೆಯಿಂದ ಎರಡೂವರೆವರೆಗೂ ನಾನು ಇದನ್ನೆಲ್ಲ ಹುರಿಯೋದು ಮಾಡೋದು ಇದೇ ಕೆಲಸ ಆಯಿತು. ಎರಡೂವರೆಗೆ ಅವಳಿಗೆ ನಾನು ಮತ್ತೆ ಅವಳ ಫುಡ್ಡು ಪೆಡಿಗ್ರಿ ಆಮೇಲೆ ಸೆರೆಲಾಕು ಸ್ವಲ್ಪ ಬಿಸಿನೀರು ಹಾಕಿ ಕೊಟ್ಟೆ. ಅವಳು ತಿಂದಳು. ಈ ಮಧ್ಯೆ ಅವಳದು ಆದ ಕೆಲಸ ಆಯಿತು, ಅವಳು ಊಟದ ಕೆಲಸ.
ಇವತ್ತು ಅವಳನ್ನ ಆಟ ಆಡೋಕ್ಕೆ ಬಿಡಲಿಲ್ಲ ನಾನು. ಆಮೇಲೆ ಇದೆಲ್ಲ ಮುಗಿದಾದಮೇಲೆ ಲಡ್ಡು ಎಲ್ಲ ಕಟ್ಟಿ ಆದಮೇಲೆ ಅವಳನ್ನ ಆಟ ಆಡೋಕ್ಕೆ ಅವಳಿಗೆ ಆಟ ಆಡೋಕ್ಕೆ ಹೊರಗಡೆ ಕರ್ಕೊಂಡು ಹೋದೆ ಅಂತ ಹೇಳ್ತೀನಿ. ಒಂದು ಹತ್ತು ನಿಮಿಷನಾದರೂ ನಾವು ಅದಕ್ಕೆ ಪೆಟ್ಟಿಗೆ ಆಟ ಆಡಿಸಿದ್ರೆ ಅದಕ್ಕೊಂದು ಎಕ್ಸಸೈಸ್ ಆಗುತ್ತೆ. ಅದಕ್ಕೋಸ್ಕರ ಏನಾದರೂ ಈ ಥರದ್ದೊಂದು ಕೆಲಸ ಮಾಡಬೇಕಾದ್ರೆ ಅವಳದು ಊಟ ತಿಂಡಿ ಮುಗಿಸ್ಬಿಟ್ಟು ಪಿಸ್ತಾ, ಇದು ಪಿಸ್ತಾನ ಇವಾಗ ಕಟ್ ಮಾಡಿರೋದನ್ನು ಇದಕ್ಕೆ ಫ್ರೈ ಮಾಡ್ತಾಯಿದ್ದೀನಿ ತುಪ್ಪ ಹಾಕಿ. ಸೊ ಈ ಥರ ಕೆಲಸ ಇದ್ದಾಗ ಅವಳನ್ನ ಕೇಜಲ್ಲಿ ಇಟ್ಟಿರ್ತೀನಿ, ಆಮೇಲೆ ಮಲ್ಕೊಂಡಿರ್ತಾಳೆ. ಆಮೇಲೆ ಎಲ್ಲ ಕೆಲಸ ಮುಗಿದ್ಮೇಲೆ ಒಂದು ರೌಂಡು ನಾನು ಹೊರಗಡೆ ಅವಳಿಗೆ ವಾಕಿಂಗ್ ಕರ್ಕೊಂಡು ಹೋಗಿ ಬರ್ತೀನಿ. ಇಷ್ಟೇ ನೋಡಿ ಮನೆಯಲ್ಲಿ ಇವಾಗ ಸದ್ಯಕ್ಕೆ ನನ್ನ ಒಂದು ರುಟೀನ್ ನಡೀತಾ ಇರೋದು. ಬೆಳಗ್ಗೆ ಹಸ್ಬೆಂಡ್ಗೆ ಎಂಟೂವರೆಗೆ ಮನೆ ಬಿಡ್ತಾರೆ, ಇವಾಗ ಇನ್ನೂ ಬೇಗ ಮನೆ ಬಿಡ್ತಾ ಇದ್ದಾರೆ. ಎಂಟೂವರೆಗೆ ಮನೆ ಬಿಟ್ಬಿಟ್ಟು ರಾತ್ರಿ ಎಂಟೂವರೆಗೆ ಬರ್ತಾರೆ. ಏಯ್ಟ್ ತರ್ಟಿ ಮಾರ್ನಿಂಗ್ ಹೋಗಿ ಏಯ್ಟ್ ತರ್ಟಿ ನೈಟ್ ಬರ್ತಾರೆ ನಮ್ಮ ಮನೆಯವ್ರು. ಇವಾಗ ಅವ್ರಿಗೆ ಎರಡು ಬಾಕ್ಸ್ ರೆಡಿ ಮಾಡಿ ನಾನು ರೆಡಿ ಮಾಡಿಬಿಟ್ಟು ಕಳಿಸ್ಬೇಕು. ಆಮೇಲೆ ನಾನು ಮನೆಯಲ್ಲಿ ದೇವ್ರ ಪೂಜೆ, ಮನೆ ಕೆಲಸಗಳು, ಅದರ cleaning, room cleaning, washroom cleaning ಇದೆಲ್ಲ ಮಾಡ್ಕೊಳ್ತಾ ಇರಬೇಕು. ಬಟ್ಟೆಗಳು ಮಡಚೋದು, ಇದೆಲ್ಲ ಕೆಲಸ ಇರುತ್ತೆ. ಮತ್ತು ಸಾಯಂಕಾಲ ಆಗ್ತಿದ್ದಂಗೆ ದೇವ್ರ ದೀಪ ಹಚ್ಚೋದು, ಸಾಯಂಕಾಲ ಅಡುಗೆಗೆ ರೆಡಿ ಮಾಡೋದು. ಒಂದು ದಿವಸ ಪಕೋಡ, ಒಂದು ದಿವಸ ಚಪಾತಿ, ಒಂದು ದಿವಸ ಅಕ್ಕಿ ರೊಟ್ಟಿ, ತಾಲಿಪೀಟು, ಇದನ್ನೆಲ್ಲನೂ ಒಂದೊಂದು ದಿವಸ ಒಂದೊಂದು ಥರ ಮಾಡಿದ್ರೆ ಅವ್ರಿಗೂ ಖುಷಿ ಆಗುತ್ತೆ. ಹೊರ್ಗಡೆ ಹೊರಗಡೆ ಅವ್ರು ನಮ್ಮ ಮನೆಯವ್ರು ಏನೂ ತಿನ್ನಲ್ಲ, ಹೊರಗಡೆದ ಹೋಟ್ಲಲ್ಲಿ ಅವ್ರಿಗೆ ಇಷ್ಟನೇ ಆಗಲ್ಲ. ಎಷ್ಟೊತ್ತಿದ್ರೂ ಮನೆಯಲ್ಲೇ ಊಟ ಮಾಡೋದು. ಹಾಗಾಗಿನೇ ನಾವು ಚೆನ್ನಾಗಿ ಅವ್ರಿಗೂ ಗಂಡಸರಿಗೆ ಅಡುಗೆ ಮಾಡಿ ಊಟ ಬಡಿಸಿದ್ರೆ ಅವ್ರಿಗೂ ಒಂದು ಖುಷಿ ಇರುತ್ತೆ, ಆಮೇಲೆ ಒಂದು ಹೆಲ್ತೂ ಚೆನ್ನಾಗಿರುತ್ತೆ. ಒಬ್ಬ ಗೃಹಿಣಿ ಅಂದರೆ ಒಂದು ಜವಾಬ್ದಾರಿ ಏನಂದರೆ ಗಂಡ ಮಕ್ಕಳ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಬೇಕು, ಅವ್ರದ್ದು ಊಟ ಉಪಚಾರ ಟೈಮ್ ಸರಿಯಾಗಿ ಮಾಡಬೇಕು, ಮನೆ ಕೆಲಸಗಳ್ನೆಲ್ಲ ಒಂದು ರುಟೀನ್ ಯಾವ ಥರ ಟೈಮ್ ಟೇಬಲ್ನ ಸೆಟ್ ಮಾಡ್ಕೊಳ್ಬೇಕು. ಹಬ್ಬದ ಏನಾದರೂ ಕಾರ್ಯಕ್ರಮಗಳಿದ್ದಾವೆ ಅಂದರೆ ಪ್ರಿಪ್ರೇಷನ್ ಏನೇನು ಮಾಡ್ಕೊಳ್ಳೋಕ್ಕಾಗತ್ತೆ, ಟೈಮ್ನ ಹೇಗೆ ಸೇವ್ ಮಾಡಬೇಕು, ಟೈಮ್ ಯಾವ ಥರ ಮ್ಯಾನೇಜ್ಮೆಂಟ್ ಮಾಡಬೇಕು, ಸ್ವಲ್ಪನೂ ಖಾಲಿ ಕೂತ್ಕೊಳ್ದಲೆ ಯಾವ ಥರ ಕೆಲಸ ಮಾಡಬೇಕು. ಒಂದು ನಾವು ಟಿ ವಿ ವಾಚ್ ಮಾಡ್ತಾಯಿದ್ದೀವಿ ಅಂದರೂ ಒಂದು ಸೊಪ್ಪು ಬಿಡಿಸ್ಕೊಂಡಾದರೂ ಟಿ ವಿ ಮುಂದೆ ಕೂತ್ಕೊಂಡಿರಬೇಕು. ಟಿ ವಿ ನೋಡಿಕೊಂಡೇ ಸೊಪ್ಪು ತರಕಾರಿಗಳ್ನೆಲ್ಲ ಕ್ಲೀನ್ ಮಾಡಿ ಬಿಡಿಸಿ ಫ್ರಿಜ್ಜಲ್ಲಿ ಬಾಕ್ಸ್ಗಳಲ್ಲಿ ಹಾಕಿ ನಾವು ಅದನ್ನು ಎತ್ತಿಡಬೇಕು. ಒಂದು ಹಿಟ್ಟು ಕಲಿಸ್ಕೊಂಡು ಬೇಕು, ಟಿ ವಿ ನೋಡ್ತಾ ಇದ್ರೆಲ್ಲ ಮ್ಯೂಸಿಕ್ ಕೇಳಿಕೊಂಡೇ ನಾವು ಚಪಾತಿ ಹಿಟ್ಟು ಕಲಸೋದು, ಪೂರಿ ಹಿಟ್ಟು ಕಲಸೋದು, ಒಬ್ಬಟ್ಟು ಹಿಟ್ಟು ಕಲಸೋದು, ಈ ಥರದನ್ನೆಲ್ಲನೂ ಮಾಡಿಕೊಂಡು ನಾವು ಖುಷಿಯಾಗಿ ಇದ್ಕೊಂಡು ಕೆಲಸನ ಎಂಜಾಯ್ ಮಾಡಿಕೊಂಡು ಅಡುಗೆ ಮಾಡಿದಾಗ ಅಡುಗೆ ಮಾಡಿದವ್ರಿಗೂ ಖುಷಿ ಇರುತ್ತೆ, ಆಮೇಲೆ ಮನೆಯಲ್ಲಿ ಗಂಡ ಮಕ್ಳಿಗೂ ಕೂಡ ತುಂಬ ಖುಷಿ ಇರುತ್ತೆ. ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ ನನ್ನ ನಮ್ಮಮ್ಮ, ನಮ್ಮ ನನ್ನ ಹೆಂಡತಿ ಅಂತ ಅವ್ರಿಗೂ ಒಂದು ಖುಷಿ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Hey, what's up? Yeah, we're hosting tonight. You free? Yeah. All right. I'll see you there.
It's midnight, we're going all night. Can you pass a drink to get the vibe right? Don't feel like having a Bud Light. How's tequila with some salt and lime? Oh my, am I alright? Thanks for asking, doing just fine. Can I say that you're looking real nice? We'll love to chat right now before I get high. About you, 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 yeah.
Shravana ಮಾಸ ಆಯಿತು, ವರಮಹಾಲಕ್ಷ್ಮಿ ಆಯಿತು, ಇವಾಗ ಬೆನಕನ ಅಮಾವಾಸ್ಯೆ, ಅಮಾವಾಸ್ಯೆ ಇವತ್ತು. ಆಮೇಲೆ ಇನ್ನು ಶನಿವಾರ ದಿವಸ ಗೌರಿ ಗಣೇಶ ಹಬ್ಬ ಇದೆ. ಗೌರಿ ಗಣೇಶ ಹಬ್ಬಕ್ಕೂ ಆ ತಿಂಡಿಗಳು ಎಲ್ಲ ಮಾಡ್ಕೊಳ್ಬೇಕು. ಗಣೇಶ ಹಬ್ಬಕ್ಕೆ ಸಿಹಿ ಕಡುಬು, ಖಾರದ ಕಡುಬು, ಮತ್ತಿನ್ನೇನಾದರೂ ಅವಲಕ್ಕಿಗಳು, ಒಣ ಅವಲಕ್ಕಿ ಅದೆಲ್ಲನೂ ಮಾಡ್ಕೊಳ್ಳೋದು ಕೆಲಸ ಪ್ರತಿಯೊಂದು ಇದ್ದೇ ಇರುತ್ತೆ, ಪ್ರತಿದಿನವೂ ಇರುತ್ತೆ. ಇವಾಗ ಹಬ್ಬದ ಒಂದು ಸೀಸನ್ನಲ್ಲಿ ಮನೆಯಲ್ಲಿ ನಾನು ಎಷ್ಟು ಬ್ಯುಸಿ ಆಗಿದ್ದೀನಿ ಅಂದರೆ, ಯಪ್ಪ, ನನಗೆ ಜಿಮ್ ಸೇರಿಕೊಂಡಾಗಿಂದ ನನಗೆ ಸರಿಯಾಗಿ ಒಂದು ಒಂದು ತಿಂಗಳೂ ಕರೆಕ್ಟಾಗಿ ಕಂಟಿನ್ಯೂಯಸ್ ಆಗಿ ಒನ್ ಮಂತ್ ನನಗೆ ಜಿಮ್ಗೆ ಹೋಗೋಕ್ಕಾಗ್ತಾಯಿಲ್ಲ. ಒನ್ ಮಂತಲ್ಲಿ ಒಂದು ಮೂರು ನಾಲ್ಕು ದಿವಸ ಅಂತೂ ರಜೆ ಆಗೇ ಇರುತ್ತೆ, ಆಗೇ ಆಗುತ್ತೆ. ಮೊದಲು ಇವಾಗ ಮಂತಲ್ಲಿ ಅಂದರೆ ಪೀರಿಯಡ್ಸ್ಗೆ ಮೂರು ದಿವಸ ರಜೆ ಆಗುತ್ತೆ. ಅದರಲ್ಲಿ ಮನೆಯಲ್ಲಿ ಈ ಕೆಲಸ ಆ ಕೆಲಸ, ಹೊರಗಡೆ ಹೋಗೋದು ಅದು ಇದು ಅಂದಾಗ ಆವಾಗ ಸ್ವಲ್ಪ ರಜೆ ಆಗುತ್ತೆ. ಹೀಗೆ ಏನಾದರೂ ಒಂದು ನಾವು ಇಲ್ಲ ಒಂದು ಬಾಡಿಗೆ ಎಕ್ಸಸೈಸ್ ಆಗಬೇಕು, ಏನೋ ಒಂದು ನಾವು ಬ್ಯುಸಿಯಾಗಿರಬೇಕು, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ನಾನು ಜಿಮ್ಮಿಗೆ ಸೇರಿಕೊಂಡ್ರೆ ಇವಾಗ ನನಗೆ ಜಿಮ್ಗೆ ಹೋಗೋಕ್ಕೆ ಕೂಡ ಕೆಲವೊಂದು ಸಾರಿ ಟೈಮ್ ಆಗೋಲ್ಲ. ಇದನ್ನು ಮಾಡಲೇಬೇಕು, ಈ ಹಾಗೇ ಇರೋಕ್ಕಾಗಲ್ಲ. ಅಂಟಿನ ಉಂಡೆ ಏನಕ್ಕೆ ಮಾಡ್ತಾ ಇರೋದು ಅಂದರೆ, ನಾನು ವರ್ಕೌಟ್ ಮಾಡ್ತೀನಿ, ಏನಾದರೂ ಒಂದು ಅಂಟಿನ ಉಂಡೆ ತಿಂದು ಬೆಳಗ್ಗೆ ಒಂದು ಸ್ವಲ್ಪ ಬಿಸಿನೀರು ಕುಡಿದು ನಾನು ಜಿಮ್ಗೆ ಹೋದ್ರೂ ನನಗೆ ಹೆಲ್ಪ್ ಆಗುತ್ತೆ. ಅದರಿಂದ ಫಾರ್ಟಿ ಪ್ಲಸ್ ಇರೋದ್ರಿಂದ ಬೋನ್ಸ್ ಎಲ್ಲ ಡೆನ್ಸಿಟಿ ತುಂಬಾ ವೀಕ್ ಆಗಿರುತ್ತೆ. ಸೊಂಟ ನೋವು, ಬೆನ್ನು ನೋವು ಬರಬಾರ್ದು, ಮೂಳೆಗಳು ಸವೆತ ಆಗಬಾರ್ದು, ಮೂಳೆ ಗಟ್ಟಿಮುಟ್ಟಾಗಿರಬೇಕು ಅಂತ ನಾನು ಕೂಡ ನಾನು ಅಂಟಿನುಂಡೆ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಬೇಕಾಗಿದೆ ಅಂದ್ಬಿಟ್ಟು ನಾನು ಅಂಟಿನುಂಡೆ ಮಾಡ್ತಿದ್ದೀನಿ. ಹೀಗೇ ಲೇಡೀಸ್ಗೆ ಮನೆಯಲ್ಲಿ ಹೆಣ್ಮಕ್ಳಿಗೆ ಮನೇಲಿದ್ದಾಗ ಕೆಲಸ ಹುಡುಕಿ ಹುಡುಕಿ ಮಾಡಿದ್ರೆ ಇಡೀ ದಿನಾನೂ ಸಾಕಾಗಲ್ಲ, ಅಷ್ಟೊಂದು ಕೆಲಸ ಇರುತ್ತೆ ಅಂತ ಹೇಳ್ತೀನಿ. ಮನೆಯಲ್ಲಿ ಮಕ್ಕಳು ಇದ್ದಾರೋ ಇಲ್ವೋ, ಅತ್ತೆ ಮಾವ ಇದ್ದಾರೋ ಇಲ್ವೋ, ನಾವು ಒಬ್ಬರೇ ಇದ್ದೀವೋ ಇಬ್ಬರೇ ಇದ್ದೀವೋ ಅದು ಬರಲ್ಲ ಲೆಕ್ಕ. ಮನೆ ಇದೆಯಾ ಅಂದಮೇಲೆ ಮುಗೀತು. ಒಂದು ಗಂಡ ಹೆಂಡತಿ ಇಬ್ಬರು ಇದ್ದಾರೆ ಅಂದರೆ ಇವಾಗಿನ ಜನ್ರೇಷನ್ನು ಸಿಕ್ಕಾಪಟ್ಟೆ ಫಾಸ್ಟ್ ಇದೆ. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ಎಲ್ಲ ಪ್ರತಿಯೊಂದು ಕೆಲಸಗಳು ಶುರು ಆಗ್ತಾನೆ ಇರುತ್ತೆ. ಮನೆಯಲ್ಲಿರೋ ಮಕ್ಕಳಿಗೆ, ಗಂಡ ಎಲ್ಲರಿಗೂ, ಆಫೀಸ್ಗೆ ಹೋಗೋರಿಗೆ, ಸ್ಕೂಲ್ಗೆ ಹೋಗೋರಿಗೆ, ಕಾಲೇಜ್ಗೆ ಹೋಗೋರಿಗೆ ಬಾಕ್ಸ್ಗಳು ರೆಡಿ ಮಾಡಬೇಕು, ತಿಂಡಿ ತಿನ್ ತಿಂಡಿ ತಿನ್ನೋದಕ್ಕೆ ರೆಡಿ ಮಾಡಬೇಕು, ಬೋರ್ಮಿಟ ಅದು ಇದು ಅಂತ ರೆಡಿ ಮಾಡಬೇಕು. ಮನೆಯಲ್ಲಿರೋ ಹೌಸ್ ವೈಫ್ಸು ತುಂಬಾ ಬ್ಯುಸಿ ಇರ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತಲೆ ಕೆಟ್ಟು ಹೋಗುತ್ತೆ ಅಲ್ವಾ ಒಂದೊಂದು ಸಾರಿ, ಹಾಗಾಗ್ಬಿಡುತ್ತೆ. ನಮ್ಮ ಮನೆಯಲ್ಲಿ ಬೆಳಗ್ಗೆ ಆರು ಗಂಟೆನೇ ನಾವು ಇಬ್ಬರು ಎದ್ದೇಳ್ತೀವಿ, ಹಸ್ಬೆಂಡ್ ಆ್ಯಂಡ್ ವೈಫು. ಆರು ಗಂಟೆಗೆ ಎದ್ಬಿಟ್ಟು ನಮ್ಮ ಮನೆಯವ್ರು ಇಶಾನಿನ ಸ್ವಲ್ಪ ಟೇಕ್ ಕೇರ್ ಮಾಡ್ತಾಯಿದ್ರೆ, ಅಂದರೆ ಅವ್ಳಿಗೆ ವಾಕಿಂಗ್ ಕರ್ಕೊಂಡು ಹೋಗೋದು, ಆಮೇಲೆ ಸುಸು ಪಾಟಿ ಅದೆಲ್ಲನೂ ಅವ್ರು ಮಾಡ್ತಾಯಿದ್ರೆ, ನಾನು ಮನೆ ಕ್ಲೀನಿಂಗ್ ಮಾಡೋದು, ಆಮೇಲೆ ಬಿಸಿನೀರು ಕಾಯಿಸೋದು, ಕುಡಿಯೋದಕ್ಕೆ ಬಿಸಿನೀರು, ಆಮೇಲೆ ಮಸಾಲ ಚಾಯ್ ಮಾಡೋದು, ಮತ್ತು ನಾನು ಇಶಾನಿಗೆ ಫುಡ್ಡನ್ನ ರೆಡಿ ಮಾಡೋದು, ಅವಳಿಗೆ ಕೊಡೋದು, ಇದೆಲ್ಲ ಬೆಳಗ್ಗೆನೇ ಶುರುವಾಗುತ್ತೆ. ಅದ್ರ ಜೊತೆಗೆ ಟೈಮ್ ಹೋಗ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ಇಶಾನಿಗೆ ಬ್ರೇಕ್ಫಾಸ್ಟ್ ಕೊಟ್ಟು ಮುಗಿದಾದ್ಮೇಲೆ ನಮ್ಮ ಮನೆಯವ್ರಿಗೆ ತಿಂಡಿ ರೆಡಿ ಮಾಡೋದು, ಅವಲಕ್ಕಿನೋ ಉಪ್ಪಿಟ್ಟೋ ದೋಸೆನೋ, ಅದಕ್ಕೆಲ್ಲ ತರಕಾರಿಗಳ್ನ ಚಾಪ್ ಮಾಡ್ಕೊಳ್ಳೋದು, ಇಲ್ಲ ಹಿಟ್ಟು ಕಲಿಸ್ಕೊಳ್ಳೋದು ಅದೆಲ್ಲನೂ. ಆಮೇಲೆ ಊಟಕ್ಕೆ ಏನಾದರೂ ತಗೊಂಡು ಹೋಗ್ತಾಯಿದ್ರೆ ಊಟಕ್ಕೆ ಅನ್ನ ಸಾಂಬಾರ, ಮೊಳಕೆ ಕಾಳು ಸಾಂಬಾರ, ಇಲ್ಲ ಏನಾದರೂ ತರಕಾರಿ ಸಾಂಬಾರ, ಇಲ್ಲ ಏನು ಮ ರಸಮ್ ಇದೆಯಾ, ಮತ್ತು ಫ್ರೂಟ್ ಸಾಲಡ್, ಇಲ್ಲ ವೆಜಿಟೇಬಲ್ ಸಾಲಡ್ ಬಾಕ್ಸಿಗೆ ಹಾಕೋದು, ಲಂಚ್ಗೆ ಈ ಥರ ಅದನ್ನು ಜೋಡಿಸೋದು, ಊಟಕ್ಕೇನು ಊಟದ ಬಾಕ್ಸ್ಗೂ ಎಲ್ಲ ಜೋಡಿಸ್ಕೊಳ್ಬೇಕು. ಮತ್ತು ತಿಂಡಿ ಅವಲಕ್ಕಿ ಉಪ್ಪಿಟ್ಟು ಏನಾದರೂ ಇದ್ದರೆ ಅದಕ್ಕೂ ಎಲ್ಲ ಜೋಡಿಸಿ ಅದನ್ನೆಲ್ಲನೂ ರೆಡಿ ಮಾಡಿಕೊಂಡು ಅವ್ರಿಗೆಲ್ಲ ರೆಡಿ ಮಾಡಿ ಅವ್ರಿಗೆ ತಿಂಡಿ ತಿನ್ನೋದಕ್ಕೂ ರೆಡಿ ಮಾಡಿಕೊಟ್ಟು ಆಮೇಲೆ ಲಂಚ್ ಬಾಕ್ಸ್ ರೆಡಿ ಮಾಡಿ ಅವ್ರಿಗೆ ಕಳಿಸಿ ಟಾಟಾ ಬಾಯ್ ಬಾಯ್ ಹೇಳಿದ ಮೇಲೆ ನಾನು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕುತ್ಕೊಂಡು ಆಮೇಲೆ ಅರ್ಧ ಗಂಟೆ ಆದಮೇಲೆ ನಾನು ಸ್ನಾನ ಪೂಜೆ ನನ್ನ ಕೆಲಸ ಇರುತ್ತೆ. ತುಂಬ ಜನ ನನಗೆ ಕೇಳ್ತಾ ಇರ್ತಾರೆ ಯಾವಾಗಲೂ, ಯಾಕೆ ನೀನು ಜಾಬ್ಗೆ ಹೋಗ್ತಾ ಇಲ್ಲ, ಜಾಬ್ಗೆ ಹೋಗು ಜಾಬ್ಗೆ ಹೋಗು ಜಾಬ್ಗೆ ಹೋಗು ಅಂತ. ಅವ್ರಿಗೆ ನಮ್ಮ ಪ್ರಾಬ್ಲಮ್ ಅರ್ಥ ಆಗಲ್ಲ. ನಾನು ಬೆಳಗ್ಗೆ ಎಂಟೂವರೆಗೆ ಬ್ಯಾಗ್ ಎತ್ಕೊಂಡು, ಲಂಚ್ ಬ್ಯಾಗ್ ಎತ್ಕೊಂಡು ಆಫೀಸಿಗೆ ಹೋದರೆ ಮನೆಯಲ್ಲಿ ಖಂಡಿತವಾಗ್ಲೂ ಹೇಳ್ತೀನಿ, ಒಬ್ಬರು ನನಗೆ ಹೆಲ್ಪರ್ ಬೇಕು ಅಡುಗೆ ಮಾಡೋದಕ್ಕೆ, ಮನೆ ಕ್ಲೀನಿಂಗ್ ಮಾಡೋದಕ್ಕೆ. ಸೊ ಈ ಥರ ಸಿಚುವೇಶನ್ ಇದೆ ಇವಾಗ. ನಾನು ಮನೆಯಲ್ಲಿನೇ ನನಗೆ ಸಾಕಷ್ಟು ಜಾಬ್ ಇದೆ, ನನಗೆ ಕೆಲಸ ಇದೆ, ಅವಶ್ಯಕತೆ ಇಲ್ಲ ಅಂತಲೇ ನಾನು ಹೇಳ್ತೀನಿ. ಇವಾಗ ಒಂದು ಆಫೀಸ್ಗೆ ಸೇರಿರ್ತೀವಿ, ಅಲ್ಲಿ ಒಳ್ಳೆ ಸ್ಯಾಲ್ರಿ ಪ್ಯಾಕೇಜ್ ಕೂಡ ಇರುತ್ತೆ ಅಂತ ಇಟ್ಕೊಳ್ಳಿ. ಆವಾಗ ಅದು ಎಷ್ಟು ಒಂದು ಹನ್ನೆರಡು ಕಿಲೋಮೀಟ್ರ್ ನಮ್ಮ ಮನೆಯಿಂದ ದೂರ ಇದ್ದಾಗ ನಾನು ಕಾಂಪ್ರಮೈಸ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಒಳ್ಳೆ ಸ್ಯಾಲ್ರಿ ಪ್ಯಾಕೇಜ್ ಇದೆಯಲ್ಲ ಬಿಡು, ಒಂದು ಟ್ವೆಲ್ ಕಿಲೋಮೀಟ್ರ್ ತಾನೇ ಹೋಗೋಣ ಬರೋಣ ಅಂದ್ಕೊಂಡು ಹೋಗ್ತೀವಿ. ಒಂದು ಆರು ತಿಂಗಳು ಒಂದು ಒಂದು ವರ್ಷ ಆದಮೇಲೆ ನಮಗೆ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ ಎಷ್ಟು ಹೆವಿ ಟ್ರಾಫಿಕ್ ಇದೆ, ರೋಡ್ ಪ್ರಾಬ್ಲಮ್ಮು. ಮಳೆಗಾಲದಲ್ಲಿ ಹೆಣ್ಮಕ್ಳು ಓಡಾಡೋದು ತುಂಬ ಕಷ್ಟ. ಕೆಲವೊಂದು ಸಾರಿ ಪೀರಿಯಡ್ಸ್ ಆಗಿರ್ತೀವಲ್ವ, ಟೂ ವೀಲರ್ ಇಟ್ಕೊಂಡು ಮಳೆಯಲ್ಲಿ ಎಷ್ಟು ಕಷ್ಟ ಆಗುತ್ತೆ ಅಂತ ಅದನ್ನು ಅನುಭವಿಸಿದವರು ಹೆಣ್ಮಕ್ಳಿಗೆ ಮಾತ್ರ ಗೊತ್ತಿರುತ್ತೆ. ಎರಡನೇ ದಿವಸ periods, third day second day periods ಆಗಿರ್ತೀವಿ, ಅದರಲ್ಲಿ ಮಳೆ ಬರ್ತಾ ಇರುತ್ತೆ, ಅದರಲ್ಲಿ ಹೆವಿ ನಮಗೆ ಬ್ಯಾಕ್ ಪೇನ್ ಇದ್ದಾಗ ಹೇಗೆ ಇರಬೇಡ ಹೆಣ್ಮಕ್ಳ ಕತೆ ಅಂತ ಊಹಿಸೋದಕ್ಕೂ ಅಸಾಧ್ಯ. ಆ ಪೇನ್ಗಳ್ನ ಯಾರು ಅನುಭವಿಸಿರ್ತಾರಲ್ಲ ಅವ್ರಿಗೆ ಮಾತ್ರ ಅದೆಲ್ಲನೂ ಅರ್ಥ ಆಗುತ್ತೆ, ಗೊತ್ತಾಗುತ್ತೆ. ಹೀಗೆ ಜಾಬ್ ಅನ್ನೋದು ಸುಲಭದ ಮಾತಲ್ಲ. ಆಮೇಲೆ ಟ್ರಾವೆಲ್ ಮಾಡೋದು ಬೆಂಗಳೂರಲ್ಲಿ ಸುಲಭದ ಮಾತಲ್ಲ. ಡೆಲ್ಲಿನ ಮೀರಿಸ್ತಾ ಇದೆ, ಡೆಲ್ಲಿನ ಹಿಂದೆ ಹಾಕ್ತಾ ಇದೆ ಬೆಂಗಳೂರು ಪಾಪ್ಯುಲೇಷನ್ನು, ಬೆಂಗಳೂರು ಪೊಲ್ಯೂಷನ್ನು, ಬೆಂಗಳೂರು ಟ್ರಾಫಿಕ್ಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.